ಹಾವು ಬಂದು ನಮ್ಮ ಮನೆ ಹತ್ರ ಕೆಪ್ಪೆನ ಹಿಡಿತಾ ಇತ್ತು. ನಾ ಇದೇನು ಸೌಂಡ್ ಆಗ್ತಿದೆ ಅಂತ ನೋಡಿ ಹೋದರೆ, ಹೊರಗಡೆ ಹೋದರೆ ಇದು ಸುಮಾರು ಮಧ್ಯಾಹ್ನ ಒಂದು ಎರಡು ಗಂಟೆ ಸುಮಾರಿಗೆ. ಊಟ ಮಾಡಿ ನಾನು ಹೊರಗಡೆ ನಾಯಿಗೆ ಊಟ ಹಾಕುವ ಅಂತ ಹೋಗ್ತಾ ಇದ್ದೆ. ಅವಾಗ ನೋಡ್ರೆ ಹೊರಗಡೆ ಹಾವು ಬಂದುಬಿಟ್ಟಿದೆ. ನನ್ನ ಸೌಂಡ್ ಕೇಳಿ ನೋಡಿ ಹೋಗ್ಬಿಡ್ತು, ಅಲ್ಲೇ ಬಿಟ್ಟು ಹೋಯಿತು. ಇನ್ನೊಂದು ಸ್ವಲ್ಪ ಹೊತ್ತು ನಿಂತೆ ನಾನು, ನೋಡಿದೆ ಯಾವ ಕಡೆ ಹೋಯಿತು ಅಂತ. ಆನಂತರ ಮತ್ತೆ ಸ್ವಲ್ಪ ಹೊತ್ತಾದ ನಂತರ ಮತ್ತೆ ಬಂದಿದೆ.
ಈಗ ಸಾಯಂಕಾಲ ಫೈವ್ ತರ್ಟಿ ಆಯಿತು. ಫೈವ್ ತರ್ಟಿ ಮೇಲೆ ಈಗ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಇದು ನೋಡಿ.
ಶಾಪನ್ನು ಬಂದ್ ಮಾಡಿಟ್ಟು ಬಂದೆ, ಹಾಗೆ ಈಗ ಮನೆಗೆ ಹೋಗ್ತಾ ಇದ್ದೀನಿ. ಈಗ ಮಗ ಬಂದ, ಹಾಗೆ ಮಗ ಬಂದ ನಂತರ ನಾನು ಸಹ. ಆ ಯಾಕೆ ಏನು ಕಲಿಸ್ತಿಲ್ಲ? ಯಾವಾಗ ನಿಮ್ಮ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ? ಹ್ಞೂ ಏನು ಕಲ್ ಏನು ಕಲಿಸ್ತಾ ಇಲ್ಲ?
ಇವತ್ತೇನು ಬೇಗ ಎಂತ ಇಲ್ಲ.
ಹ್ಞೂ ಈಗ ಅವನಿಗೆ ತಿಂಡಿ ಏನಾದರೂ ಕೊಡಬೇಕು.
ಚೆಸ್ ಪ್ರಾಕ್ಟೀಸ್ ಮಾಡೋಕ್ಕೂ ಇಲ್ಲ.
ಹಾಂ, ಯಾಕೆ ಯಾರೂ ಇಲ್ಲ?
ಯಾರು ಬರುದಿಲ್ಲ, ಎಲ್ಲ ಇದು ಆಡೋಕೆ ಕ್ರಿಕೆಟ್ ನೋಡೋಕೆ ಹೋದ್ರು.
ಅವನು ನಿನ್ನ ಜೊತೆ ನಿನ್ನ ಜೊತೆ ಆಡುವನು.
ಮ್ಯಾಚ್ ಇತ್ತು ಕ್ರಿಕೆಟ್. ಅವನ್ ಪೀಸ್ ಒಟ್ಟು ಕಾಣೆ ಹೋದ್ರು.
ಹಾಂ,
ಚೆಸ್ ಪೀಸ್ ಕಾಣೆ ಹೋದ್ರು.
ಅವನ ಪೀಸ್ ಬೇರೆ. ಯಾಕೆ ಅವ ಒಬ್ಬನೇ ಒಂದು ಪೀಸು?
ಅಲ್ಲ, ಅವನ
ಹಾಂ, ಆ
ನನ್ನ ಕ್ಲಾಸ್, ಬಾಕಿ ಅವರ ಬಿ ಕ್ಲಾಸ್ನವರು.
ಹ್ಞೂ ಹಾಂ. ಈಗ ಮನೇಲಿ ಇವತ್ತು ಐರನ್ ಮಾಡಬೇಕಂದು ಐರನ್ ಬಾಕ್ಸ್ ತೊಗೊಂಬಂದೆ, ಬಟ್ಟೆ ಐರನ್ ಮಾಡಬೇಕು.
ಬಿ ಕ್ಲಾಸ್ ಹೋಗ್ಬೇಕು ಪ್ರಾಕ್ಟೀಸ್ ಮಾಡ್ಬೇಕು.
ಎಂತ ಬಿ ಕ್ಲಾಸ್ನವರು ಬಂದು ನನ್ನ ಮಗನಿಗೇನಾದರೂ ತಿಂಡಿ ಮಾಡಿ ಕೊಡುವ.
ಬಿ.
ಇವತ್ತೇ ಎಂಥದ್ದು ತಿಂಡಿ ಇಲ್ಲ, ದೋಸೆ ಹಿಟ್ಟು ಉಂಟು, ಸ್ವಲ್ಪ ದೋಸೆ ಮಾಡಿ ಕೊಡ್ತೀನಿ ಈಗ ಅವನಿಗೆ. ಇನ್ನೇನು ಮಾಡಲಿಕ್ಕಿಲ್ಲ. ಸ್ವಲ್ಪ ನಮ್ಮ ಮನೇಲಿ ಬೇಕ್ರಿ ಫುಡ್ಡು ಕಡಿಮೆ ಆಗಿದೆ, ಅಂದರೆ ಫುಲ್ ಕಂಪ್ಲೀಟಾಗಿ ಕಡಿಮೆ ಆಗಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ಈಗ ನೋಡುವ ಎಂತ ಮಾಡೋಕ್ಕಾಗ್ತದೆ. ಒಂದು ನಿಮಿಷ.
ಹಾಗೆ ಮಗನಿಗೆ ತಿಂಡಿ ಎಲ್ಲ ಮಾಡಿಕೊಟ್ಟಾದ ನಂತರ ಪ್ರಾನ್ಸನ್ನು ಕ್ಲೀನ್ ಮಾಡೋದಿತ್ತು. ಸಾಯಂಕಾಲಕ್ಕೆ ಇದು ನಾನು ವಿಡಿಯೋ ಮಾಡ್ಕೊಳ್ತಾ ಇರೋದು. ಸಾಯಂಕಾಲ ಪ್ರಾನ್ಸನ್ನೆಲ್ಲ ಕ್ಲೀನ್ ಮಾಡಿ ಹಾಗೆ ಫಿಶನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಇವತ್ತಿಗೆ ಇದು ಪ್ರಾನ್ಸ್ ಮತ್ತು ಫಿಶ್ ಇವತ್ತು ಮಾಡಲಿಕ್ಕೋಸ್ಕರ ಈಗ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲೇ ಆರು ಫಿಶ್ ಇದೆ, ಕಟ್ ಮಾಡಬೇಕೀಗ. ಪ್ರಾನ್ಸನ್ನು ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದನ್ನು ಒಂದು ಎರಡು ಅಷ್ಟೇ ಕ್ಲೀನ್ ಮಾಡಿ ತೋರಿಸಿದ್ದೀನಿ. ಫುಲ್ ವಿಡಿಯೋ ಹಾಕಿದರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಸ್ವಲ್ಪನೇ ಹಾಕಿದ್ದೀನಿ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡೋದರ ಮೂಲಕ ಸಪೋರ್ಟ್ ಮಾಡಿ.
ನೋಡಿ ಯಾವ ರೀತಿ ಪ್ರಾನ್ಸನ್ನು ಕ್ಲೀನ್ ಮಾಡಿ ಇಟ್ಕೊಳ್ತೀವಿ. ಈ ಪ್ರಾನ್ಸಿಂದ ನಾನು ಏನು ಮಾಡಿದೆ, ಒಂದು ಎರಡು ದಿನ ಫ್ರೈ ಮಾಡಿ ಆನಂತರ ಒಂದಿನ ಗ್ರೀನ್ ಮಸಾಲ ಮಾಡಿ, ಅಂದರೆ ಮಕ್ಕಳಿಗಷ್ಟೇ ಮಾಡ್ತೀನಿ ನಾನು ಪ್ರಾನ್ಸ್ ಎಲ್ಲ ಇದ್ದಾಗ ಮಾಡ್ತೀನಿ ಉಳಿದವರೆಲ್ಲರಿಗೂ. ಆದರೆ ನನ್ನ ದೊಡ್ಡ ಮಗ ಮೀನೆಲ್ಲ ಅಷ್ಟಾಗಿ ತಿನ್ನೋದೇ ಇಲ್ಲ. ಹಾಗಾಗಿ ಅವನಿಗೋಸ್ಕರ ನಾನು ಪ್ರಾನ್ಸ್ ಎಲ್ಲ ತಂದಾಗ ಒಂದು ಸ್ವಲ್ಪ ಸ್ವಲ್ಪ ಇಟ್ಟು ಮಾಡಿ ಕೊಡ್ತೀನಿ ಅವನಿಗೆ. ಫಿಶ್ಶು ತಿನ್ನಲ್ಲ ಹೆಚ್ಚಾಗಿ, ಈಗ ಮೊಟ್ಟೆ ಮತ್ತು ಚಿಕನ್ ಪ್ರಾನ್ಸ್ ಈ ಥರ ಏನಾದರೂ ಅಷ್ಟೇ ತಿಂತಾನೆ. ಹಾಗೆ ಅವನಿಗೋಸ್ಕರ ಒಂದು ಎರಡೆರಡು ಫ್ರೈ ಮಾಡಿದರೆ ಊಟ ಮಾಡ್ತಾನೆ ಅಂತ ಆ ರೀತಿ ಫ್ರೈ ಮಾಡಿ ನೋಡಿ ಇಷ್ಟು ಕ್ಲೀನ್ ಮಾಡಿ ಮಾಡ್ಕೊಂಬಂದೆ ಫಿಶ್ ಮತ್ತು ಪ್ರಾನ್ಸನ್ನು.
ಪ್ರಾನ್ಸ್ ಎಲ್ಲ ಕ್ಲೀನ್ ಮಾಡ್ಕೊಬಂದಿದ್ದೀನಿ ಹಾಗೆ ಬಂಗಡನೂ ಸಹ ಕ್ಲೀನ್ ಮಾಡಿ.
ಆನಂತರ ಸಾಯಂಕಾಲಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು ಅಂತ ಡ್ರೈ ಫ್ರೂಟ್ಸ್ ತಂದಿದ್ದರು. ಹಾಗಾಗಿ ಅದನ್ನು ಸಹ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ನಾನು ಡ್ರೈ ಫ್ರೂಟ್ಸನ್ನು ತುಂಬ್ತಾ ಇದ್ದೀನಿ, ಈ ಕಡೆ ಮಗ ಕುತ್ಕೊಂಡು ತಿಂತಾನೆ ಕುತ್ಕೊಂಡಿದ್ದಾನೆ. ಎಲ್ಲದೂ ಖಾಲಿಯಾಗಿತ್ತು. ಹಾಗೆ ಯಾವ್ಯಾವ್ದು ಖಾಲಿಯಾಗಿತ್ತಲ್ಲ ಅದನ್ನೆಲ್ಲ ತಂದಿದ್ದರು, ಅದನ್ನು ಈ ಕಡೆ ತುಂಬ್ತಾ ಇದ್ದೀನಿ. ಅವ್ನು ತೋರಿಸ್ತಾ ಇದ್ದಾನೆ, ನಿನ್ನ ಮೊಬೈಲಲ್ಲಿ ಕ್ಲಾರಿಟಿ ಚೆನ್ನಾಗಿ ಬರೋದಿಲ್ಲ ಮೊಬೈಲಲ್ಲಿ, ನನ್ನ ಮೊಬೈಲಲ್ಲಿ ಬರ್ತೀನಿ ಅಂತ ತೋರಿಸ್ತಾ ಇದ್ದ. ಹಾಗೂ ವೀಡಿಯೋ ಮಾಡಿಕೊಡಂದರೆ ನನ್ನ ಮೊಬೈಲ್ ಕೊಡಲ್ಲ ನೀನು ವೀಡಿಯೋ ಮಾಡಲಿಕ್ಕೆ ಅಂತ ಹೇಳ್ತಾ ಇದ್ದ. ಹಾಗೆ ಸುಮ್ಮನೆ ಮತ್ತೆ ನನ್ನ ಮೊಬೈಲಲ್ಲೇ ಮಾಡ್ಕೊತಾ ಇದ್ದೆ. ನಾನು ಫಿಲ್ ಮಾಡ್ತಾ ಇದ್ದೀನಿ, ಅವನು ಆ ಕಡೆ ಕುತ್ಕೊಂಡು ತಿಂತಾನೆ ಕುತ್ಕೊಂಡೇ ಇದ್ದ. ಯಾವ್ಯಾವುದೆಲ್ಲ ಖಾಲಿಯಾಗಿತ್ತಲ್ಲ ಅದೆಲ್ಲ ತಂದಿದ್ದರು, ಹಾಗೆ ಅದನ್ನೆಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಉಳಿದಿರೋದನ್ನೆಲ್ಲ ಉಳಿದಿತ್ತು, ಹಾಗಾಗಿ ಅದನ್ನೆಲ್ಲ ತಂದಿರಲಿಲ್ಲ. ಈಗ ಅವರು ಸ್ವಲ್ಪ ಬೇಕ್ರಿ ಫುಡ್ಡನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿದ್ದಾರೆ. ಹಾಗಾಗಿ ಡ್ರೈ ಫ್ರೂಟ್ಸು ಫ್ರೂಟ್ಸನ್ನೆಲ್ಲ ಜಾಸ್ತಿ ತರಬೇಕಾಗತ್ತೆ, ಜಾಸ್ತಿ ಅದನ್ನೇ ತರ್ತೀವಿ ನಾವೀಗ. ಮುಂಚೆಲ್ಲ ತರ್ತಿದ್ವಿ, ಆದರೂ ಬೇಕ್ರಿ ಫುಡ್ಡು ಸಹ ಜಾಸ್ತಿಯೇ ಇರ್ತಿತ್ತು. ಒಂದು ಸಲ ಹೋಗಿದರೆ ಒಂದು ಹದಿನೈದು ದಿನಕ್ಕಾಗುವಷ್ಟು ತಂದು ಇಡುವಷ್ಟು ತರ್ತಿದ್ರು ಬೇಕ್ರಿ ಫುಡ್ಡು. ಈಗ ಸ್ವಲ್ಪ ಅವನು ಜಿಮ್ಮಿಗೆಲ್ಲ ಹೋಗೋದ್ರಿಂದ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಆಗಿಬಿಟ್ಟಿದ್ದಾನೆ. ಹಾಗಾಗಿ ಅವನು ಅಷ್ಟೊಂದು ಡ್ರೈ ಫ್ರೂಟ್ ಇದು ಬೇಕ್ರಿ ಫುಡ್ಡನ್ನು ಬೇಡ ಅಂತಾನೆ. ಹಾಗಾಗಿ ಸ್ವಲ್ಪ ಕಡಿಮೆ ಆಗಿದೆ. ಮನೇಲಿ ಮಾಡಿದರೆ ತಿಂತಾನೆ, ಏನಾದರೂ ಒಂದು ಸ್ವಲ್ಪ ಸ್ವಲ್ಪ ಆವಾಗವಾಗ ಮಾಡ್ತೀನಿ ನಾನು. ಫುಲ್ ಕಂಪ್ಲೀಟಾಗಿ ಬಿಟ್ಟಿಲ್ಲ ಇನ್ನು, ಯಾವಾಗಾದರೂ ಒಂದು ಸ್ವಲ್ಪ ತಿಂತಾರೆ. ಚಿಕ್ಕವನಿಗೆ ಬೇಕಾಗತ್ತೆ ಆತ, ಅದಕ್ಕೆ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಆವಾಗ ತರ್ತೀನಿ. ದೊಡ್ಡವನು ಯಾವಾಗಾದರೂ ಒಂದಿನ ತಿಂತಾನೆ, ತಿನ್ನೋದೇ ಇಲ್ಲ ಅಂತಲ್ಲ, ಒಮ್ಮೆಲೆ ಬಿಡಲಿಕ್ಕೆ ಆಗಲ್ಲಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡಿ ಬಿಡ್ತಾ ಇದ್ದಾನೆ.
ಮಾಡಿ ರೆಡ್ ಅಂತೂ ಅದೊಂದು ಹಾಫ್ ವೈಟು
ಮತ್ತು ಶುಗರ್ನೆಲ್ಲ ಸುಮ್ಮ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿಬಿಟ್ಟ ಥರನೇ ಬಿಟ್ಟಿದ್ದಾನೆ ಅವನು.
ಅದೇಯಾ, ಆಮೇಲೆ ರೆಡ್ ಅಲ್ಲಿ ಕೆಳಗೆ ತರಕಾರಿ
ಈ ಜಿಮ್ಮಿಗೆ ಹೋಗೋ ಸ್ಟಾರ್ಟ್ ಮಾಡಿದಾಗಿಂದ ಶುಗರು ಬೇಕ್ರಿ ಫುಡ್ಡು ಎಲ್ಲವನ್ನು ಬಿಟ್ಟಿದ್ದಾನೆ. ಈಗ ಸಾಯಂಕಾಲಕ್ಕೆ ಅವರಿಗೋಸ್ಕರ ತಿಂಡಿ ಮಾಡ್ತಾಯಿದ್ದೀನಿ.
ಏಳು ಗಂಟೆ ಹತ್ತು ನಿಮಿಷ ಆಯಿತು. ಈಗ ಸಾಯಂಕಾಲದ ಮೇಲೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸಾಯಂಕಾಲದ ಮೇಲೆ ಎಲ್ಲ ಇತ್ತು, ಜಸ್ಟ್ ಫ್ರೈ ಒಂದು ಮಾಡಲಿಕ್ಕಿತ್ತು, ಮೀನು ಫ್ರೈ ಮತ್ತು ಸಡ್ಲೆ ಫ್ರೈ ಮಾಡಬೇಕು. ಈಗ ಮಾಡ್ತೀನಿ, ಟೈಮ್ ಇದೆಯಲ್ಲ ಅಂತ. ಮಕ್ಕಳಿಗೆ ತಿಂಡಿ ಏನೂ ಇರಲಿಲ್ಲ, ಹಾಗೆ ತಿಂಡಿ ಕೇಳ್ತಾಯಿದ್ರು ಅಂತ ತಂಬಿಟ್ಟನ್ನು ಮಾಡುವ ಒಂದು ಸ್ವಲ್ಪ ಮಾಡುವ ಅಂತ ಈಗ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಕುಚ್ಚುಗಕ್ಕಿಯಿಂದ ಮಾಡುವಂಥದ್ದು.
ನಾನು ಈಗ ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದನ್ನು ಸಹ ನಿಮ್ಮ ಜೊತೆ ನಾನು, ಇದು ಟ್ರೆಡಿಷ್ನಲ್ ಸ್ಟೈಲು, ಹಳೆ ಕಾಲದಿಂದ ಮಾಡ್ತಿರುವಂಥದ್ದು. ತುಂಬ ಸಿಂಪಲಾಗಿ ಈಸಿಯಾಗಿ ಪಟ್ಟಂತೆ ಮನೆಯಲ್ಲೇ ಇರುವಂಥ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಮಾಡುವಂಥದ್ದು. ಹೀಗಾಗಿ ಹಾಗಾಗಿ ಅದನ್ನು ಬೇಗ ಆಗಿಬಿಡತ್ತಲ್ಲ ಅಂದ್ಕೊಂಡು ಹಿಂಗೆ ಮಾಡ್ತಾಯಿದ್ದೀನಿ. ಈಗ ಏನೇನು ಬಳಸ್ಕೊಳ್ತೀನಿ ಅನ್ನೋದು ಸಹ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ.
ನೋಡಿ, ಇವಾಗ ಸಿಂಪಲಾಗಿ ನಾನು ತಂಬಿಟ್ಟನ್ನು ಮಾಡ್ತಾಯಿದ್ದೀನಿ. ಹೀಗೆ ಗ್ಯಾಸನ್ನು ಹಚ್ಕೊಂಡಿದ್ದೀನಿ. ಇಲ್ಲಿ ಬಾಯ್ಲ್ಡ್ ರೈಸ್ ನೋಡಿ, ಇದು ಕುಚ್ಕಕ್ಕಿ ಅಂತ ಹೇಳ್ತಾರೆ. ಅದು ಕ್ಲೀನಾಗಿರುವಂಥ ಅಕ್ಕಿನ ತೊಗೊಳ್ಬೇಕು. ಇಲ್ಲಾಂದ್ರೆ ನೀವು ಒಂದಿನ ಮುಂಚೆನೇ ತೊಳೆದು ಆರು ಹಾಕ್ಕೊಂಡ್ರೂ ಆಗಿರುತ್ತೆ, ತೊಳೆದಿಟ್ಕೊಂಡಿರೋ ಅಕ್ಕಿಯಾರ ಆಗುತ್ತೆ. ಅಷ್ಟು ಕ್ಲೀನಾಗಿರೋ ಅಕ್ಕಿನ ತಗೊಂಡು ಕೆಂಪಗಾಗುವರೆಗೂ ಹುರಿಬೇಕು ಈಗ ಅಕ್ಕಿನ ನಾವು. ಇಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ಮಾಡ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಏನೇನು ಬಳಸ್ಕೊಳ್ತೀನಿ. ನಾನು ಎಳ್ಳು, ಒಂಬೆಸರು ಅಂದರೆ ಹೆಸರು ಕಾಳು, ಹಾಗೆ ಶೇಂಗಾನ ಬಳಸ್ಕೊಳ್ತಾ ಇದ್ದೀನಿ. ಇದು ಮೂರೂ ಸಹ ಆಪ್ಷನಲ್ಲು, ಬಳಸಲೇಬೇಕಂತೇನಿಲ್ಲ. ನಾವು ಟ್ರೆಡಿಷ್ನಲ್ ಆಗಿ ಮಾಡುವಾಗ ಅದನ್ನೆಲ್ಲ ಬಳಸ್ತಾ ಇರಲಿಲ್ಲ. ನಾನು ಇವಾಗ ರುಚಿಗೋಸ್ಕರ ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಕೆಂಪಗಾಗುವರೆಗೂ ಹುರ್ಕೊಳ್ಬೇಕು ಅಕ್ಕಿನ. ಆ ರೀತಿ ಯೆಲ್ಲೋ ಕಲರ್ ಇರುವಂಥ ಅಕ್ಕಿನ ಇಷ್ಟು ಕೆಂಪಗಾಗುವರೆಗೂ ಹುರ್ಕೊಳ್ಬೇಕು. ಏನಿಲ್ಲ ಅಂದರೂ ಮೀಡಿಯಮ್ ಫ್ಲೇಮಲ್ಲಿ ಹುರಿಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಚೆನ್ನ ಕಾಲ ಚೆನ್ನಾಗಿ ಹುರ್ಕೊಳ್ಬೇಕು. ಆನಂತರ ಅದರ ಘಮ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆನಂತರ ಅಷ್ಟು ಕೆಂಪಾದ ನಂತರ ತೆಗಿಬೇಕು. ಈ ಕಡೆ ನಾನು ಹೆಸರು ಕಾಳನ್ನು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಎರಡು ಲೋಟ ಆಗುವಷ್ಟು ಬಾಯ್ಲ್ಡ್ ರೈಸ್ ಅಂದರೆ ಕುಚ್ಚಿಗಕ್ಕಿನ ತೆಗೆದುಕೊಂಡಿದ್ದೀನಿ. ಒಂದು ಅರ್ಧ ಲೋಟ ಆಗುವಷ್ಟು ಹೆಸರು ಕಾಳನ್ನು ತೆಗೆದುಕೊಂಡು ಇದು ಸಹ ನೋಡಿ ಈ ಥರ ಕೆಂಪಾಗಬೇಕು, ಅದ್ರ ಘಮ ಚೆನ್ನಾಗಿ ಬರುತ್ತೆ. ಆ ಥರ ರೋಸ್ಟ್ ಆದ ನಂತರ ಇದನ್ನು ಸಹ ತೆಕ್ಕೊಳ್ಬೇಕು. ಇದೇನು ಇದು ಸಹ ಅಷ್ಟೇ ಕೆಂಪಗಾಗುವರೆಗೂ ಹುರ್ಕೊಳ್ಬೇಕು. ಇದೆಲ್ಲ ಆಪ್ಷನಲ್ಲು. ಹೆಸರು ಕಾಳು, ಆಮೇಲೆ ಶೇಂಗಾ, ಆಮೇಲೆ ಎಳ್ಳು, ಇವು ಮೂರು ಸಹ ಆಪ್ಷನಲ್ಲು. ಬೇಕಿದ್ದರೆ ಸೇರಿಸ್ಕೊಳ್ಬೋದು, ಇಲ್ಲ ಅಂದರೆ ಇದ್ದರೆ ಸೇರಿಸ್ಕೊಳ್ಬೋದು, ಇಲ್ಲ ಅಂದರೆ ಇಲ್ಲ. ಜಸ್ಟ್ ಅಕ್ಕಿ, ಕಾಯಿ, ಬೆಲ್ಲ ಇಷ್ಟೇ ಹಾಕಿ ಮಾಡಿದರೂ ಸಹ ತುಂಬ ಟೇಸ್ಟಿಯಾಗಿರುತ್ತೆ. ಇದು ತಿಂಗಳಾನುಗಟ್ಟಲೆಗಳ ಕಾಲ ಇಟ್ಕೊಂಡು ಸ್ಟೋರ್ ಮಾಡಿ ತಿನ್ಬೋದು. ಹೊರಗಡೆನೇ ಸಹ ಅಷ್ಟು ದಿನಗಳ ಕಾಲ ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ. ಆದರೆ ನಾ ಸ್ವಲ್ಪ ಮಾಡೋದ್ರಿಂದ ಅಷ್ಟೆಲ್ಲ ದಿನ ಇರಲ್ಲ. ನಾನು ವೀಡಿಯೋ ಅಪ್ಲೋಡ್ ಮಾಡುವವರೆಗೂ ಖಾಲಿಯಾಗಿತ್ತು. ಹಾಗಾಗಿ ನಾವು ಒಬ್ಬರೇ ತಿಂದಿಲ್ಲ, ಮತ್ತು ನನ್ನ ಅಮ್ಮನ ಮನೆಯವರಿಗೂ ಸಹ ಕೊಟ್ಕೊಂಡು ತಿಂದಿದ್ದೆ, ಹಾಗಾಗಿ ಖಾಲಿಯಾಗಿತ್ತು. ಇದನ್ನು ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಿಟ್ಟುಕೊಂಡ್ರೆ ಅದನ್ನು ತಿಂಗಳಾನುಗಟ್ಟಲೆ ಸಹ ಇಟ್ಕೊಳ್ಬೋದು. ನೋಡಿ, ಇದನ್ನು ಎಳ್ಳನ್ನು ನಾನಿಲ್ಲಿ ಜಸ್ಟ್ ಪಾತ್ರೆ ಬಿಸಿಗೇನೆ ಹುರ್ಕೊಳ್ತಾ ಇದ್ದೀನಿ. ನಿಮಗೆ ತೋರಿಸ್ದೆ ನೋಡಿ, ಗ್ಯಾಸನ್ನು ಆನ್ ಮಾಡ್ಕೊಂಡಿಲ್ಲ ನಾನು. ಜಸ್ಟ್ ಪಾತ್ರೆ ಬಿಸಿಗೇನೆ ಸ್ವಲ್ಪ ಆ ಕಡೆ ಈ ಕಡೆ ಕೈ ಆಡಿಸ್ಕೊಳ್ತಾ ಇದ್ದೀನಿ. ಎಳ್ಳನ್ನೇನು ಹುರಿಯೋದು ಬೇಡ. ಆನಂತರ ಅದು ಬೆಲ್ಲದ ಬಿಸಿಲೇ ಸಾಕಾಗತ್ತೆ, ಬೆಂದಿರುತ್ತೆ. ನೋಡಿ, ಇದೆಲ್ಲ ತಣ್ಣಗಾಯಿತು. ಇವಾಗ ಫ್ಯಾನ್ ಗಾಳಿಗಿಟ್ಟು ತಣ್ಣು ಮಾಡಿಕೊಂಡೆ ನಾನು. ಈಗ ಇದನ್ನು ಪೌಡ್ರ್ ಮಾಡ್ತಾ ಮಾಡ್ತೀನಿ. ಇದನ್ನು ನೈಸಾಗಿ ಪೌಡ್ರ್ ಮಾಡಬೇಕು, ಇಲ್ಲಾಂದರೆ ಸಣ್ಣ ರವೆ ಬರುತ್ತಲ್ಲ ಆ ಥರ ಅಷ್ಟು ಇದ್ದರೂ ಪರವಾಗಿಲ್ಲ, ಅಷ್ಟು ನೈಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ತರ್ತರಿ ಅಂತೂ ಇರಬಾರ್ದು, ನೈಸ್ ಪೌಡ್ರ್ ಮಾಡ್ಕೊಳ್ಬೇಕು. ತೀರಾ ನೈಸಲ್ಲ, ರವೆ ರವೆ ಅಂತ ಇರುತ್ತಲ್ಲ ಆ ಥರ ನೈಸ್ ಮಾಡ್ಕೊಳ್ಬೇಕು. ಅಕ್ಕಿನೂ ಸಹ ಅಷ್ಟೇ, ಆ ಥರ ಒಂಚೂರು ತರ್ತರಿ ಅನ್ನೋಷ್ಟು ಥರ, ಅಂದರೆ ಭಾಳಲ್ಲ, ಸ್ವಲ್ಪ ಅಂದರೆ ನೈಸ್ ಮಾಡಿದರೂ ಪರವಾಗಿಲ್ಲ, ಅಂತೂ ತರ್ತರಿ ಮಾಡಬಾರ್ದು.
ತರ್ತರಿ ಮಾಡಿದ್ರೆ ತಿನ್ನುವಾಗ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗೆ ಇದು ಎಲ್ಲನೂ ಪೌಡ್ರ್ ಮಾಡ್ಕೊಳ್ತೀನಿ. ಪ ನೋಡಿ, ಈಗ ಶೇಂಗಾನ ನಾನು ಹುರಿದಿಟ್ಟಿದ್ನಲ್ಲ, ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ತಂದೆ. ಅದ್ರ ಮೇಲ್ಗಡೆ ಸಿಪ್ಪೆನೆಲ್ಲ ಕ್ಲೀನ್ ಮಾಡಿ ತಂದು ಮಿಕ್ಸಿಗೆ ಇದನ್ನು ಸ್ವಲ್ಪ ಶೇಂಗಾ ಸಿಗಬೇಕು ಬಾಯಿಗೆ ಅಂದರೆ ನಾವು ಈ ಮಿಕ್ಸಿನ ಉಲ್ಟಾದಲ್ಲಿ ಆನ್ ಆಫ್ ಮಾಡ್ಕೊಳ್ಬೇಕು. ಆವಾಗ ಸ್ವಲ್ಪ ತರ್ತರಿ ಅನ್ನೋ ಹಂಗಿರ್ತದೆ, ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ತಿನ್ನುವಾಗ ಸಿಗುತ್ತೆ. ಆ ಥರನೇ ಮಾಡ್ಕೊಳ್ಳಿ ಶೇಂಗಾನ. ಹಾಗೆ ಎಳ್ಳನ್ನು ಹಾಗೆಯೇ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ಮೋ ಅಷ್ಟು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಫುಲ್ ಒಂದು ತೆಂಗಿನಕಾಯನ್ನು ಬಳಸ್ಕೊಂಡಿದ್ದೀನಿ. ಇಷ್ಟಕ್ಕೆ ನಾನು ಫುಲ್ ಒಂದೊಂದು ತೆಂಗಿನಕಾಯಿನ ಬಳಸ್ಕೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿನೂ ಸಹ ಬಳಸ್ಕೊಳ್ಬೋದು. ಅಂದಾಜು ಒಂದು ಕಾಲು ಕೆ ಜಿ ಅಂತೀವ, ಎರಡುನೂರೈವತ್ತು ಗ್ರಾಮ್ ಬೆಲ್ಲನ ಬಳಸ್ಕೊಳ್ತಾ ಇದ್ದೀನಿ ಇಲ್ಲಿ ನಾನು. ಇಲ್ಲಿ ನಾನು ಬಳಸಿರುವಂತಹ ಬೆಲ್ಲ ಜೋನಿ ಬೆಲ್ಲ. ನಮ್ಮ ಕಡೆ ಇದು ನಾವು ಲೋಕಲ್ಲೇ ತೊಗೊಂಡಿರೋದು, ಅಂದರೆ ಶಾಪಲ್ಲಿ ತಂದಿರುವಂಥದ್ದಲ್ಲ, ರೈತರ ಹತ್ರನೇ ಡೈರೆಕ್ಟ್ ತಗೊಂಡಿರುವಂತಹ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಇದು. ಇದು ಕಲರ್ ಸಹ ಇದೇ ಥರ ಇರುತ್ತೆ, ಬ್ಲ್ಯಾಕಲ್ಲೇ ಇರುತ್ತೆ ಇದ್ರದ್ದು, ಚೆನ್ನಾಗಿರುತ್ತೆ. ಇದು ನಾವು ಒಮ್ಮೆಲೇ ತೊಗೊಂಡಿಟ್ಕೊಳ್ತೀವಿ. ಅಂದರೆ ಈಗ ಬೆಲ್ಲ ಬರುತ್ತಲ್ಲ ಏಪ್ರಿಲ್ ನೋಡಿ, ಈ ದೊಡ್ಡ ಕ್ಯಾನಲ್ಲಿ ತಗೊಂಡಿರುವಂಥದ್ದು. ಈಗ ಅದನ್ನು ನಾನು ಇಲ್ಲಿ ಬಳಸ್ಕೊಂಡಿದ್ದೀನಿ. ಈಗ ಒಂದು ಕಾಲು ಕೆ ಜಿ ಆಗುವಷ್ಟು ಬೆಲ್ಲನ ಬಳಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಇದು ಗಟ್ಟಿ ಇರುತ್ತಲ್ಲ ಬೆಲ್ಲ ನೋಡಿ, ಇದು ಹಾಕಿ ಬಿಸಿ ಮಾಡಿದ ನಂತರ ಈ ರೀತಿ ತೆಳ್ಳಗಾಗುತ್ತೆ. ಚೆನ್ನಾಗಿ ಕುದಿ ಬಂದ ನಂತರ ಇದು ಏನು ಯಾವುದೇ ಥರ ಪಾಕ ಗೀಕ ಆ ಥರ ಏನೂ ಇಲ್ಲ, ಈ ಥರ ಕುದಿ ಬಂದರೆ ಆಯಿತು. ಈಗ ನಾನೆಲ್ಲ ಪೌಡ್ರ್ ಮಾಡಿ ಒಂದರಲ್ಲೇ ಹಾಕಿದ್ನಲ್ಲ, ಹಾಗಾಗಿ ಮಿಕ್ಸ್ ಮಾ ಅಲ್ಲಿ ಮಿಕ್ಸ್ ಆಗುತ್ತೆ. ಆದರೂ ಸಹ ನಾವು ಒಮ್ಮೆಲೆ ಒಂದು ಸಲ ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಮ್ಮೆಲೆ ಒಂದೇ ಸಲ ನಾನು ಎಲ್ಲ ಹಿಟ್ಟನ್ನು ಸೇರಿಸಿಲ್ಲ, ಯಾಕಂದರೆ ಏನಾದರೂ ಬೆಲ್ಲ ಅಥವಾ ಕಾಯಿ ಕಡಿಮೆ, ಬೆಲ್ಲ ಸ್ವಲ್ಪ ಕಮ್ಮಿ ಅನಿಸಿದರೆ ಸ್ವೀಟ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಒಮ್ಮೆಲೆ ಸೇರಿಸಿಲ್ಲ, ನೋಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ನನಗೆ ಇದಕ್ಕೆ ಸರಿಯಾಗತ್ತೆ ಅಂತ ಅನಿಸಿತ್ತು, ಹಾಗಾಗಿ ಒಟ್ಟು ಹಾಕಿದೆ. ಇದಕ್ಕೆ ಈಗ ನಾನು ಬಳಸಿರುವಂಥ ಕ್ವಾಂಟಿಟಿಲಿ ಮಾಡೋದಕ್ಕೆ ಎಲ್ಲನೂ ಪರ್ಫೆಕ್ಟಾಗಿ ಬಂದಿತ್ತು. ಇದಕ್ಕೆ ಉಪ್ಪನ್ನು ಸೇರಿಸ್ಬಾರ್ದು, ಅದರಲ್ಲೇ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ತುಂಬಾ ಚೆನ್ನಾಗಿತ್ತು, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿತ್ತು, ಗಟ್ಟಿನೂ ಆಗಿರಲಿಲ್ಲ, ನಾರ್ಮಲಾಗಿ ಕರೆಕ್ಟಾಗಿ ಸಾಫ್ಟಾಗಿ ಬಂದಿತ್ತು. ತುಂಬ ಚೆನ್ನಾಗಾಗಿತ್ತು, ಟೇಸ್ಟು ಸಹ ಪರ್ಫೆಕ್ಟಾಗಿ ಬಂದಿತ್ತು. ನೀವು ಇದೇ ಮೆಥಡಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಟ್ರೆಡಿಷ್ನಲ್ ಆಗಿ ಮಾಡುವಂತಹ ತಿಂಡಿ ಇದು. ಮುಂಚಿಂದನೂ ಹಳ್ಳಿಗಳಲ್ಲಿ ಮಾಡುವಂಥ ತಿಂಡಿ. ಕುಚ್ಚಿಗಕ್ಕಿಯಿಂದ ತುಂಬ ಚೆನ್ನಾಗಾಗತ್ತೆ. ಯಾವುದೇ ಥರ ಆಯಿಲ್ ಏನೂ ಬಳಸಿಲ್ಲ, ಮತ್ತು ಡೀಪ್ ಫ್ರೈ ಏನು ಆಯಿಲ್ ಬಳಸದಂತೆ ಮಾಡಿರುವಂತಹ ತಿಂಡಿ ತುಂಬ ಚೆನ್ನಾಗಿತ್ತು. ಸ್ಟೋರು ಸಹ ಸುಮಾರು ದಿನಗಳ ಕಾಲ ಸ್ಟೋರ್ ಮಾಡಿ ಬಳಸ್ಬೋದು. ಈಗ ಆಯಿತು, ಒಂದೆರಡು ಲಡ್ಡು ಕಟ್ಟಿ ಸಹ ತೋರಿಸ್ತೀನಿ ನಿಮಗೆ. ಆನಂತರ ಕೆಳಗಡೆ ಕೂತ್ಕೊಂಡು ಅಷ್ಟು ಲಡ್ಡುನ ಕಟ್ಕೊಳ್ತೀನಿ. ಇದು ಬಿಸಿ ಬಿಸಿ ಅಂದರೆ ಕೈಯಲ್ಲಿ ಮುಟ್ಟುವ ಅಷ್ಟು ಇರುವಾಗಲೇ, ಬಿಸಿ ಇರುವಾಗಲೇ ಕಟ್ಕೊಳ್ಬೇಕು. ಇಲ್ಲಾಂದರೆ ಆರದ ಮೇಲೆ ಉಂಡೆ ಕಟ್ಟಲಿಕ್ಕೆ ಆಗೋದಿಲ್ಲ. ಏನಾದರೂ ನಿಮಗೆ ಆರು ಹೋಯಿತು, ತಣ್ಣಾಯಿತು ಅಂತ ಅನಿಸಿದ್ರೆ ಇನ್ನೂ ಸ್ವಲ್ಪ ಬಿಸಿ ಮಾಡಿಕೊಂಡು ಕಟ್ಬೋದು. ಒಂದು ಬಿಸಿ ಇರುವಾಗಲೇ ಕಟ್ಟಬೇಕು. ಕೈಗೆ ಸ್ವಲ್ಪ ಇದಾಗುತ್ತೆ, ಆದರೆ ಕೈಯಲ್ಲಿ ಉಗು ನಮಗೆ ಕೈಯಲ್ಲಿ ಎಷ್ಟು ಬಿಸಿ ಕಟ್ಟಲಿಕ್ಕೆ ಸಾಧ್ಯ ಅಲ್ಲ ಅಷ್ಟು ಬಿಸಿನ ಕಟ್ಕೊಳ್ಬೇಕು. ಇದೇ ಥರ ಮಾಡಿಕೊಂಡು ನೋಡಿ ನಾನು ಎಷ್ಟು ಲಡ್ಡು ಆಗಿತ್ತು.
ತುಂಬ ಚೆನ್ನಾಗಿ ಬಂದಿತ್ತು ಕೂಡ ಟೇಸ್ಟು ಸಹ. ಹಾಗೆ ಆನಂತರ ಆನಂತರ ನೋಡಿ, ನಾನು ಫ್ರಾನ್ಸನ್ನೆಲ್ಲ ಮಸಾಲೆ ಹಾಕಿ ಇಟ್ಕೊಂಡಿದ್ದೆ. ನಾನು ಇಲ್ಲಿ ಸ್ವಲ್ಪ ಮಟ್ ಸ್ವಲ್ಪ ಅಷ್ಟೇ ಪ್ರಾನ್ಸ್ ಫ್ರೈ ಮಾಡಿಕೊಡ್ತಾ ಇದ್ದೀನಿ. ಅದೇ ಹೇಳಿದ್ನಲ್ಲ, ಅವತ್ತು ನಾನು ಲಾಗ್ ಸ್ಟಾರ್ಟ್ ಮಾಡಿದಿನ ಫ್ರೈಡೇ ನಾನೇನು ತಿನ್ನಲ್ಲ ನಾನ್ ವೆಜ್ಜು. ಹಾಗೆ ಮಗ ಮತ್ತು ಮನೆಯವರಿಗೋಸ್ಕರ ಇಲ್ಲಿ ಮೀನು ಫ್ರೈ ಮಾಡ್ತಾಯಿದ್ದೀನಿ, ಆ ಕಡೆ ಪ್ರಾನ್ಸ್ ಫ್ರೈ ಮಾಡಿದ್ದೀನಿ. ಫ ಊಟ ಟೈಮ್ ಆಗಿತ್ತು ಆಲ್ರೆಡಿ, ಆವಾಗಲೇ ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿತ್ತು, ಲೇಟ್ ಆಗಿತ್ತು ಊಟಕ್ಕೆ. ನಾವು ಏನಿದ್ರು ಸೆವೆನ್ ತರ್ಟಿಗೆಲ್ಲ ಊಟ ಮಾಡ್ತೀವಿ. ಈ ತಿಂಡಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಗಿಬಿಡ್ತು. ಹಾಗೆ ತಿಂಡಿ ಎಲ್ಲ ಮಾಡಿ ಮುಗಿಸಿ ಫಿಶ್ ಫ್ರೈ ಎಲ್ಲ ಮಾಡಿ ಪ್ರಾನ್ಸ್ ಫ್ರೈ ಎಲ್ಲ ಮಾಡಿ ಊಟ ಮಾಡ್ತೀವಿ. ಊಟಕ್ಕೆ ಹಾಕ್ತಾನೆ ಹಾಕ್ತಾನೆ ಫ್ರೈ ಮಾಡ್ತಾ ಇದ್ದೆ. ಹಾಗಾಗಿ ನಾನು ಸ್ವಲ್ಪ ಮಾಡಿರೋದಷ್ಟೇ ತೋರಿಸಿದ್ದೀನಿ, ಉಳಿದಿರೋದು ಮಾಡೋದೆಲ್ಲ ತೋರಿಸಿಲ್ಲ. ಹಾಗೆ ನೆಕ್ಸ್ಟ್ ಡೇ ನಾನು ನಿಮ್ಮ ಜೊತೆ ಸಿಗ್ತಾಯಿದ್ದೀನಿ. ಇದು ಫ್ರೈಡೇ ಸ್ಯಾಟರ್ಡೆ ದಿನದ ಲಾಗ್ ಆಗಿರುತ್ತೆ. ಇದು ಫ್ರೈಡೇ ಮತ್ತು ಸ್ಯಾಟರ್ಡೇದಿಂದ ಎರಡು ದಿನದ ಲಾಗ್ ಸೇರಿಸಿ ಹಾಕಿದ್ದೀನಿ ನಾನು. ಬೆಳಗ್ಗೆ ಐದು ಗಂಟೆಗೆಲ್ಲ ಎದ್ದಿದ್ದೀನಿ. ತುಂಬಾ ಚಳಿ ಉಂಟು ನಮ್ಮ ಕಡೆ. ಈಗ ಇಷ್ಟೊಂದು ಚಳಿ ಬೀಳ್ತಾ ಇರಲಿಲ್ಲ, ಈಗ ಇವಾಗಲೇ ತುಂಬ ಚಳಿ ಬೀಳ್ತಾ ಇದೆ. ನಾನಂತೂ ಸ್ವೆಟ್ರನ್ನೇ ಹಾಕ್ತಾ ಇರಲಿಲ್ಲ, ಅಷ್ಟು ಚಳಿ ಇರೋದ್ರಿಂದ ಸ್ವೆಟ್ರ ಸ್ವೆಟ್ರ್ ಹಾಕ್ಕೊಂಡು ಬಂದಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಸ್ವೆಟ್ರ್ ಹಾಕ್ಕೊಂಡೆ ಕೆಲಸ ಮಾಡಿದೆ. ಹಾಗೂ ಆನಂತರ ಸ್ವಲ್ಪ ಹೊತ್ತಾದ ನಂತರ ತೆಗೆದೆ. ನೋಡಿ, ನಾನು ಸ್ವೆಟ್ರ್ ಹಾಕೊಳ್ಳೋದೇ ಇಲ್ಲಾಗಿತ್ತು, ಅಷ್ಟು ಚಳಿ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಸ್ವೆಟ್ರ್ ಹಾಕ್ಕೊಂಡು ಸ್ವಲ್ಪ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಬೆಳಗಿನ ಜಾವ ಬೇಗ ಏಳೋದ್ರಿಂದ ಬೇಗ ಬೇಗ ಎಲ್ಲ ಮನೆ ಕೆಲಸ ಮುಗಿಸ್ಕೊಳ್ಬೋದು. ಏನಾದರೂ ಒಂದು ಸ್ವಲ್ಪ ಲೇಟ್ ಆಗಿಬಿಟ್ರೆ ಗಡಿಬಿಡಿ ಗಡಿಬಿಡಿಲಂತೂ ಕೆಲಸ ಮಾಡ್ಕೊಳ್ಳೋದೇ ಕಷ್ಟ ಆಗಿಬಿಡುತ್ತೆ ನಮಗೆಲ್ಲ. ಅಟ್ ಎ ಟೈಮಲ್ಲಿ ಮುಗಿಸ್ಬೇಕಾಗತ್ತೆ. ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗೆ ಎಲ್ಲ ಕೆಲಸ ಮುಗಿಬೇಕಾಗಿರುತ್ತೆ ನಮಗೆ. ಹಾಗಾಗಿ ಸ್ವಲ್ಪ ಲೇಟ್ ಗಡಿಬಿಡಿ ಆಗಿಬಿಡುತ್ತೆ. ಬೇಗ ಎದ್ಕೊಂಡ್ರೆ ಆರಾಮ್ಸೆ ಕೆಲಸ ಮಾಡ್ಕೊಳ್ಬೋದು ನಿಧಾನವಾಗಿ. ಈಗ ಕುಡಿಯೋಕ್ಕೆ ನೀರನ್ನು ಕಾಯಿಸ್ಕೊಂಡಿದ್ದೀನಿ ಈ ಕಡೆ ನಾನು. ಹಾಗೆ ಇಲ್ಲಿ ಅಕ್ಕಿಯನ್ನು ತೊಳೆದಿಟ್ಕೊಳ್ತಾ ಇದ್ದೀನಿ. ಮನೆಗೆ ಬ್ರೇಕ್ಫಾಸ್ಟಿಗೆ ಗೆಸ್ಟ್ ಬರೋರಿದ್ದರು, ಹಾಗಾಗಿ ಸ್ವಲ್ಪ ದೋಸೆಗೆಲ್ಲ ಜಾಸ್ತಿನೇ ಅಕ್ಕಿಯೆಲ್ಲ ನೆನೆಸಿ ಇಟ್ಕೊಂಡಿದ್ದೆ, ಚಟ್ನಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ನಾನು ಮಾಡಿಟ್ಟಿರೋದಿಲ್ಲ, ಎಷ್ಟೇ ಬೇಗ ಎದ್ದರೂ ಸಹ ತಿಂಡಿಯೆಲ್ಲ ನಾನು ಮಾಡಿ ಇಟ್ಬಿಡೋದಿಲ್ಲ, ಯಾಕಂದರೆ ಚಳಿ ಆಗುತ್ತೆ. ಯಾವಾಗಲೂ ನಮ್ಮ ಮನೇಲಿ ತಿಂಡಿನ ಬಿಸಿ ಬಿಸಿಯಾಗಿ ತಿನ್ನೋಕೆ ಇದು ಮಾಡ್ತಾರೆ. ಹಾಗಾಗಿ ಎಲ್ಲರೂ ಸ್ನಾನ ಆದ ನಂತರ ತಿಂಡಿನ ಮಾಡಿ ಮಾಡಿ ಕೊಡೋದು. ಇನ್ನೇನು ಮಾಡಿಡುವಂಥದ್ದಾದ್ರಷ್ಟೇ ಮಾಡಿಡ್ತೀನಿ. ನಾನು ಸ್ವಲ್ಪ ಕುಡಿಯೋಕೆ ನೀರು ಕಾಯಿಸ್ಕೊಂಡು ಆನಂತರ ಉಳಿದಿರೋ ನೀರನ್ನು ಬಿಸಿಗೆ ಎತ್ಕೊಂಡೆ. ಈಗ ಬಿಸಿನೀರು ತೊಗೊಂಡು ಕುತ್ಕೊಂಡು ಕುಡಿತೀನಿ. ಬಿಸಿ ನಾವು ಯಾವಾಗಲೂ ನೀರನ್ನು ಈ ಸೋಫಾ ಮೇಲಾಗಲಿ ಡೈನಿಂಗ್ ಟೇಬಲ್ ಮೇಲೆ ಈ ಥರ ಕೂತು ಕುಡಿಯೋಕ್ಕಿಂತ ಕೆಳಗಡೆ ಕೂತು ಕುಡಿಬೇಕು. ನಾನು ಡೈನಿಂಗ್ ಟೇಬಲೆಲ್ಲ ಬಳಸ್ಕೊಳ್ಳೋದಿಲ್ಲ ಕೂತ್ಕೊಳ್ಳಿಕ್ಕೆ, ಕೆಳಗಡೆನೇ ಕೂತಿ ಕುತ್ಕೊಂಡು ಕುಡಿತೀನಿ ನೀರು ಬೆಳಗಿನ ಜಾವ ಎಲ್ಲ. ಆನಂತರ ನೋಡಿ, ಬಿಸಿ ನೀರನ್ನು ಕುಡಿದ್ಬಿಟ್ಟು ಹೋಗಿ ಆನಂತರ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ ನಾನು. ಮನೆಯೆಲ್ಲ ಮೇಲೆ ಕೆಳಗೆಲ್ಲ ಮನೆಗೆ ಕ್ಲೀನ್ ಮಾಡಿ ಅಂಗಳ ಎಲ್ಲ ಗುಡಿಸಿ ಉಳಿದಿರೋ ಮನೆಯೆಲ್ಲ ಕ್ಲೀನ್ ಮಾಡಿ ಬಂದ್ಕೊಂಡು ಈಗ ಅಡುಗೆ ಮಾಡ್ತಾಯಿದ್ದೀನಿ. ಈಗ ಅಡುಗೆ ಮಾಡುವಾಗ ಹಾಗಾಗಿ ಸ್ವೆಟ್ರನ್ನೆಲ್ಲ ತೆಗೆದೆ. ಆಲ್ಮೋಸ್ಟ್ ಈಗ ಆರೂವರೆ ಆಗಿಬಿಡ್ತು. ಅಷ್ಟು ಟೈಮ್ ನನಗೆ ಒಂದರಿಂದ ಒಂದೂವರೆ ಗಂಟೆ ಫುಲ್ ಮನೆ ಕ್ಲೀನ್ ಮಾಡಲಿಕ್ಕೆ ಬೇಕಾಗುತ್ತೆ. ಫುಲ್ ಮನೆ ಕ್ಲೀನ್ ಮಾಡಿದ ದಿವಸ ಜಾಸ್ತಿ ಆಗಿಬಿಡುತ್ತೆ.
ಟೈಮು. ಹಾಗೆ ಎಲ್ಲ ಕಡೆ ಕ್ಲೀನ್ ಮಾಡಿ ಬಂದು ಈಗ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಉಳಿದಿರುವ ನೈಟ್ ಉಳಿದಿರುವಂಥ ಹಾಲು ಏನಾದರೂ ಸಾಂಬಾರೆಲ್ಲ ಇದ್ದರೆ ಬಿಸಿ ಮಾಡಿ ಇಟ್ಕೊಳ್ತೀನಿ. ನಾನು ಎದ್ದ ತಕ್ಷಣಕ್ಕೆ ಆಲ್ಮೋಸ್ಟ್ ಅಡುಗೆ ಬೇಗನೆ ಮಾ ಅಂದರೆ ರುಬ್ಬೋದು ಈ ಥರ ಎಲ್ಲ ಮಾಡೋದಿಲ್ಲ. ಅಂದರೆ ನಾವು ಎಲ್ಲ ಮಸಾಲೆ ಪದಾರ್ಥವನ್ನು ಫ್ರೆಶ್ಶಾಗಿ ರುಬ್ಕೊಳ್ತೀವಿ. ಈಗ ಇಲ್ಲಿ ನಾನು ಮೀನು ಸಾರು ಮಸಾಲೆಗೆ ಮಸಾಲೆ ತೆಗಿತಾ ಇದ್ದೀನಿ. ಫಿಶ್ ಸಾಂಬಾರಿಗೋಸ್ಕರ ಮಸಾಲೆ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ, ಕೊತ್ತಂಬರಿ, ಜೀರಿಗೆ, ಬಡೆ ಸೊಪ್ಪು, ಸ್ವಲ್ಪ ಮೆಣಸಿನಕಾಳು, ಹಾಗೆ ಸ್ವಲ್ಪ ಓಂಕಾಳನ್ನು ಸೇರಿಸ್ತಾ ಇದು ಓಂಕಾಳು ಯಾಕಂದರೆ ಅಜ್ವಾಯಿನ, ಯಾಕಂದರೆ ಸ್ವಲ್ಪ ಚಳಿ ಜಾಸ್ತಿ ಬೀಳ್ತಾ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಅಜ್ವಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಸ್ವಲ್ಪ ಅಜ್ವಾಯಿನ ಸೇರಿಸ್ತಾ ಇದ್ದೀನಿ. ನಾನು ಡೈಲಿ ಮಸಾಲೆಗೆ ಅಜ್ವಾಯಿನ ಬಳಸಲ್ಲ, ಈಗ ಸ್ವಲ್ಪ ಚಳಿ ಅಂತ. ಮತ್ತು ಕೆಲವು ಮೀನುಗಳಿಗೆ ಹಾಕಬೇಕಾಗತ್ತೆ ಅಂಥದ್ದು ನೋಡಿ ಹಾಕ್ಕೊಳ್ಳೋದು. ಇಲ್ಲಿ ಏನಿದ್ರು ಒಂದು ಇಪ್ಪತ್ತು ಇಪ್ಪತ್ತೈದು ಮೆಣಸಿತ್ತು, ಅಷ್ಟು ಮೆಣಸು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಈಗ ನಾನು ಮೀನು ಸಾರಿಗೆ ನಾನು ಮಸಾಲೆನ ಯಾವಾಗಲೂ ಗ್ರೈಂಡರ್ನಲ್ಲೇ ರುಬ್ತೀನಿ, ಮಿಕ್ಸಿಲಿ ರುಬ್ಬೋದಿಲ್ಲ. ಮಿಕ್ಸಿಲಿ ರುಬ್ಬಿ ಮೀನು ಸಾಂಬಾರು ಮಾಡಿದ್ರೆ ಸಾಂಬಾರು ಅಷ್ಟು ಚೆನ್ನಾಗಿ ಬರೋದಿಲ್ಲ, ಮೀನು ಸಾರು ಅಷ್ಟೊಂದು ರುಚಿಯಾಗಿ ಬರೋದಿಲ್ಲ. ಹುಣಸೆ ಹಣ್ಣನ್ನು ಸೇರಿಸ್ಕೊಂಡಿರಲಿಲ್ಲ, ಹಾಗಾಗಿ ಈಗ ಸೇರಿಸ್ತಿದ್ದೀನಿ. ಒಂದು ಲಿಂಬೆ ಗಾತ್ರದಷ್ಟು ಹುಳಿನ ಸೇರಿಸ್ಕೊಂಡಿದ್ದೀನಿ. ಅರಿಶಿನ ಹಿಟ್ಟನ್ನು ಸಹ ಸೇರಿಸಿದ್ದೀನಿ. ಆನಂತರ ತೋರಿಸ್ತಾ ಇದ್ದೀನಿ, ಗ್ರೈಂಡರಿಗೆ ಹಾಕುವಾಗ ಸೇರಿಸಿದ್ದೀನಿ. ಎರಡು ನನಗೆ ಮಸಾಲೆ ತೆಗೆಯುವಾಗ ಹಾಕೋದು ಮರ್ತ್ಕೊಂಡಿದ್ದೆ, ಹಾಗಾಗಿ ಆಮೇಲೆ ನಾನು ಮಸಾಲೆಗೆ ಸೇರಿಸಿದ್ದೀನಿ, ಇಲ್ಲಿ ತೋರಿಸ್ಲಿಕ್ಕೆ ಮರ್ತಿದ್ದೀನಿ ಅಷ್ಟೇ. ಫ್ರೆಶ್ಶಾಗಿ ಮಸಾಲೆ ಮಾಡಿ ಸಾಂಬಾರೆಲ್ಲ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ದಿನ ರುಬ್ಬಿಟ್ಟು ಫ್ರಿಜ್ಜಲ್ಲೆಲ್ಲ ಇಟ್ಟರೆ ಚೆನ್ನಾಗಿರೋದಿಲ್ಲ. ನಾನು ಯಾವತ್ತೂ ಹಾಗೆ ಮಾಡೋದಿಲ್ಲ, ಫ್ರೆಶ್ಶಾಗಿ ಮಸಾಲೆಯನ್ನು ಮಾಡ್ಕೊಳ್ತೀನಿ. ಅವಾಗಿಂದ ಅವಾಗ ಇವತ್ತು ಬೇಕಾದ್ದನ್ನು ಇವತ್ತೇ ಮಾಡಿ ಸಾಂಬಾರು ಮಾಡ್ಕೊಳ್ಳೋದು. ನಾನು ಇವತ್ತು ಮಾಡಿ ನಾಳೆಗೆಲ್ಲ ಇಡುವಷ್ಟು ಗ್ರೈಂಡರಿಗೆ ಕೆಲವರು ಅಂತಾರೆ ಸ್ವಲ್ಪ ಅಷ್ಟೇ ಹಾಕಬೇಕು, ಜಾಸ್ತಿ ಕೆಲಸ ತುಳಿಯೋದು ಅಂತ. ಆದ್ರೂ ಸಹ ನಾನು ಆ ರೀತಿ ಮಾಡೋದೇ ಇಲ್ಲ. ನಾನು ಡೈಲಿಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕಿ ಗ್ರೈಂಡರಿಗೆ ಮಸಾಲೆ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಆ ಕಡೆ ಗ್ರೈಂಡರಿಗೆ ಮಸಾಲೆ ಹಾಕಿದ್ದೀನಿ, ಈ ಕಡೆ ಅಕ್ಕಿನ ಆವಾಗಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ನಾನು. ನಾನು ಬೆಳಿಗ್ಗೆ ಎದ್ದ ತಕ್ಷಣಕ್ಕೆ ಒಮ್ಮೆಲೆ ಗ್ರೈಂಡರು, ಮಿಕ್ಸರ್ ಇದನ್ನು ಯಾವುದೂ ಸ್ಟಾರ್ಟ್ ಮಾಡಲ್ಲ. ಯಾಕಂದರೆ ಎಲ್ಲರೂ ಮಲಗಿರ್ತಾರೆ, ಅವ್ರಿಗೆ ಸುಮ್ಮನೆ ಡಿಸ್ಟರ್ಬ್ ಆಗತ್ತೆ ಅಂತ ಆ ಥರ ಒಮ್ಮೆಲೆ ನಾನು ಏನನ್ನು ಗ್ರೈಂಡರ್ ಮಿಕ್ಸರನ್ನು ಹಚ್ಕೊಳ್ಳೋಕೆ ಹೋಗೋದಿಲ್ಲ. ಉಳಿದಿರುವಂಥದ್ದೆಲ್ಲ ಮಾಡ್ಕೊಳ್ತೀನಿ. ತರಕಾರಿ ಕಟ್ ಮಾಡೋದು, ಉಳಿದಿರೋ ಕೆಲಸನೆಲ್ಲ ಮಾಡ್ಕೊಳ್ತೀನಿ. ನಮ್ಮಲ್ಲಿ ಡೈಲಿ ಪಲ್ಯ ಅನ್ನೋದು ಇರೋದೇ ಒಂದು ಪಲ್ಯ ಮಾಡಲೇಬೇಕು. ಪ್ರತಿದಿನ ಪಲ್ಯಕ್ಕೆ ಅದಕ್ಕೆ ಎಲ್ಲ ಇದು ಮಾಡಿಟ್ಕೊಳ್ತೀನಿ. ಆ ನಂತರ ಒಮ್ಮೆಲೆ ಈ ಕಡೆ ಒಂದು ಆರು ಗಂಟೆ ನಂತರ ಮಿಕ್ಸಿಗೆ ಗ್ರೈಂಡರಿಗೆ ಹಾಕುವಂಥ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತೀನಿ ನಾನು. ಇಲ್ಲಿ ದೋಸೆಗೂ ಸಹ ರುಬ್ಕೊಳ್ತಾ ಇದ್ದೀನಿ. ನೀರು ದೋಸೆ ಯಾರಾದರೂ ಬಂದರೂ ಸಹ ನಮ್ಮ ಕಡೆ ಇಷ್ಟಪಟ್ಟು ತಿನ್ನೋದಂದರೆ ದೋಸೆನೇ. ನಮ್ದು ಇಲ್ಲಿದು ಟ್ರೆಡಿಷ್ನಲ್ ತಿಂಡಿ ದೋಸೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ದೋಸೆನೇ ನಾನಂತೂ ಆಲ್ಮೋಸ್ಟ್ ದೋಸೆನೇ ಹೆಚ್ಚಾಗಿ ಮಾಡ್ತೀನಿ. ಉಳಿದಿರುವಂತಹ ತಿಂಡಿ ಮಾಡಿದ್ರೆ ನನ್ನ ಮಕ್ಕಳೆಲ್ಲ ಹೆಚ್ಚಾಗಿ ತಿನ್ನೋದೇ ಇಲ್ಲ. ದೋಸೆ ಮಾಡಿದರೆ ಮಾತ್ರ ತಿಂತಾರೆ. ಅದಕ್ಕೆ ಸಾಂಬಾರು ಅಥವಾ ಚಟ್ನಿ ಏನಾದರೂ ಕುರ್ಮ ಮಾಡಿಕೊಟ್ರೆ ತಿಂತಾರೆ, ಒಂದು ಅಥವಾ ಎರಡು ದೋಸೆ ತಿಂತಾರೆ. ಉಳಿದಿರುವಂಥದ್ದು ಮಾಡಿದರೆ ತಿಂಡಿ ತಿನ್ನಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಹಾಗೆ ತಿಂಡಿ ಮಾಡಿರೋದೆಲ್ಲ ಹಾಗೆ ಉಳಿಯುತ್ತೆ. ಅದಕ್ಕೋಸ್ಕರ ನಾನು ಹೆಚ್ಚಾಗಿ ವಾ ವೀಕ್ಲಿ ಒಂದು ತ್ರೀ ಫೋರ್ ಟೈಮ್ ಆದರೂ ದೋಸೆ ಮಾಡಿರ್ತೀನಿ. ಅಂದರೆ ಅವರು ತಿನ್ನೋದೇ ಇಲ್ಲ ಉಳಿದಿರೋದು ಏನು ಮಾಡಿದರು. ಹಾಗಾಗಿ ನಾನು ಅದನ್ನೇ ಮಾಡ್ತೀನಿ. ಅದನ್ನು ಮಾಡಿದ್ರೆ ಮಾತ್ರ ತಿಂತಾರೆ, ಮತ್ತು ಅವ್ರಿಗೆ ಇಷ್ಟ ಆಗುವಂಥದ್ದೇ ಮಾಡಬೇಕಲ್ಲ, ಹಾಗಾಗಿ ಅದನ್ನೇ ಮಾಡ್ತೀನಿ ಜಾಸ್ತಿ. ಇಲ್ಲ ಅಂದರೆ ಚಪಾತಿ, ಪೂರಿ, ಇಡ್ಲಿ ಇದೇ ಥರ ಉಳಿದಿರೋದು ಏನು ಮಾಡಿದರೂ ತಿನ್ನೋದೇ ಇಲ್ಲ ನಮ್ಮ ಮನೇಲಿ. ಹಾಗಾಗಿ ಅದನ್ನೆಲ್ಲ ಮಾಡ್ಕೊಳ್ಳೋದೇ ಇಲ್ಲ ನಾನು, ಸ್ವಲ್ಪ ಕಡಿಮೆ. ಇಷ್ಟೆಲ್ಲ ಮಾಡುವಷ್ಟೊತ್ತಿಗೆ ಸುಮಾರು ಟೈಮ್ ಆಗಿತ್ತು. ಇದು ಮಸಾಲೆ ಎಲ್ಲ ರೆಡಿ ಆಯಿತು. ಮಸಾಲೆ ಏನಿದ್ರು ಒಂದು ಅರ್ಧ ಗಂಟೆಯಲ್ಲಿ ರೆಡಿ ಆಗುತ್ತೆ. ನಾವು ಗ್ರೈಂಡರಿಗೆ ಮಸಾಲೆ ಹಾಕಿಟ್ಟು ಉಳಿದಿರುವಂಥ ಕೆಲಸ ಮಾಡ್ಕೊಂಡು ಬರೋವರೆಗೂ ಸರಿ ಆಗುತ್ತೆ. ನಾನು ಹಾಗೆ ಮಾಡ್ತೀನಿ, ಉಳಿದಿರೋ ಕೆಲಸನೆಲ್ಲ ಗ್ರೈಂಡರಿಗೆ ಮಸಾಲೆ ಹಾಕಿಟ್ಟು ಹೋಗಿ ಉಳಿದಿರೋ ಕೆಲಸನೆಲ್ಲ ಮಾಡ್ಕೊಂಬರ್ತೀನಿ. ಈಗ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋ ಟೈಮ್ ಆಯಿತು, ಹಾಗಾಗಿ ಬಂದು ದೋಸೆ ಮಾಡ್ತಾಯಿದ್ದೀನಿ. ಈ ಕಡೆಯವರಿಗೆ ದೋಸೆ ಮಾಡಿ ಮಾಡಿ ಕೊಡ್ತಾಯಿದ್ದೀನಿ. ಈ ಕಡೆ ಸಾರು ಪಲ್ಯ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ದೋಸೆನ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಫುಲ್ ರೆಸಿಪಿ ಅಂದರೆ ಮಾಮೂಲಿ ಅಕ್ಕಿನ ನೈಟಲ್ಲಿ ನೆನೆಸ್ಕೊಳ್ ನೆನೆಸಿಟ್ಕೊಳ್ಬೇಕು. ಯಾವುದಂದರೆ ರೇಷನ್ ಅಕ್ಕಿ ಬರುತ್ತಲ್ಲ, ಅದನ್ನು ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು, ಒಂದು ಲೋಟನೋ ಎರಡು ಲೋಟನೋ ರಾತ್ರಿ ನೆನೆ ಇಟ್ಟಿರಬೇಕು. ಬೆಳಿಗ್ಗೆ ಆದ ನಂತರ ಅದಕ್ಕೊಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ನೈಸ್ ಪೇಸ್ಟ್ ಮಾಡ್ಕೊಳ್ಬೇಕು. ಆನಂತರ ಈ ರೀತಿ ನಾನು ನೋಡಿದ್ರಲ್ಲ ನೀ ಎಷ್ಟು ನೀರಾಗಿ ಮಾಡ್ಕೊಂಡಿದ್ದೀನಿ ಅಂತ. ಅಂದರೆ ಭಾಳ ನೀರಾಗಿ ಮಾಡಿಕೊಂಡ್ರು ಏಳಲ್ಲ. ನಿಮ್ಮ ದೋಸೆ ಕಾವಲಿ ಎಷ್ಟು ನೀರು ಮಾಡಿಕೊಂಡ್ರೆ ಏಳತ್ತೆ ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ, ಅಷ್ಟು ಮಾಡಿಕೊಂಡು ಆನಂತರ ಈ ರೀತಿ ತೆಳ್ಳಗಾಗಿ ಹಾಕ್ಕೊಳ್ಬೇಕು ನೋಡಿ. ಇಷ್ಟು ತೆಳ್ಳಗೆ ಹಾಕ್ಕೊಂಡ್ರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ಅಲ್ಲ ತಂಪಾದ್ಮೇಲೂ ತಿನ್ಬೋದು, ಆದರೆ ಬಿಸಿ ಬಿಸಿ ಇರುವಾಗ ತಿಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಹಾಗಾಗಿ ದೋಸೆನ ಬಿಸಿ ಬಿಸಿ ಇರುವಾಗಲೇ ಮಾಡಿ ಮಾಡಿ ಕೊಡ್ತೀನಿ. ಈ ತೆಂಗಿನ ಎಣ್ಣೆ ಎಲ್ಲ ಹಾಕಿದರೆ ಸ್ವಲ್ಪ ದೋಸೆ ಏಳುವಾಗ ಸಮಸ್ಯೆ ಆಗುತ್ತೆ. ಅಂದರೆ ಕತ್ತು ಅಂದರೆ ಸೀದು ಹೋಗ್ತದಂತಲ್ಲ, ಆ ಥರ ಆಗುತ್ತೆ ತೆಂಗಿನೆಣ್ಣೆ ಬಳಸಿ ದೋಸೆನ ಸುಟ್ಕೊಂಡ್ರೆ. ಇಲ್ಲ ಅಂದರೆ ಚೆನ್ನಾಗಿ ಏಳುತ್ತೆ. ನಮ್ಮ ದೋಸೆ ಅಂತೂ ತುಂಬ ಚೆನ್ನಾಗಿ ಏಳ್ತಾ ಇದೆ. ಹಾಗೆ ಈ ಕಡೆ ಸಾಂಬಾರು ಮಾಡ್ಕೊಳ್ಳಿಕ್ಕೋಸ್ಕರ ಮಸಾಲೆನ ಮಾಡ್ಕೊಳ್ತಾ ಇದ್ದೀನಿ. ಇದು ಮೀನು ಸಾರಿಗೆಲ್ಲ ಹಸಿ ಮಸಾಲೆನೇ, ಅಂದರೆ ಯಾವುದೇ ಮಸಾಲೆ ಪದಾರ್ಥವನ್ನು ಹುರಿಯೋದಿಲ್ಲ. ಕೆಲವು ಮಸ ಮೀನುಗಳಿಗೆ ಮಾತ್ರ ಹುರಿದು ಮಾಡುವಂಥದ್ದು, ಎಲ್ಲ ಮೀನುಗಳಿಗೆ ಹುರಿದು ಮಾಡಬೇಕಂತ ಇರೋದಿಲ್ಲ. ನಾನು ಇವತ್ತು ಮಾಡ್ತಿರುವುದು ಬಂಗಡ ಮೀನು ಸಾರು, ಹಾಗಾಗಿ ಹುರಿದು ಮಾಡಿಲ್ಲ, ಅದನ್ನು ಹಾಗೆ ಫ್ರೆಶ್ ಆಗಿ ಮಸಾಲೆ ತೆಗೆದು ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಗೋಣ್ ಕಟೇರ ನೆನೆಸ್ಕೊಂಡಿದ್ದೆ, ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಜಲ್ಲಿ ಜಲ್ಲಿ ಥರ ಆಗಿದೆ ನೋಡಿ, ಅದು ಹೀಟ್ ಆಗಿದ್ದರೆ ಕುಡಿಬೋದು, ಅದನ್ನು ನೆನೆಸಿದೆ. ಈ ಕಡೆ ಮಸಾಲೆ ಕುದೀತಾ ಇದೆ. ಒಮ್ಮೆಲೆ ಮೀನು ಮತ್ತು ಮಸಾಲೆ ಒಮ್ಮೆಲೆ ಹಾಕಬಾರ್ದು, ಚೆನ್ನಾಗಿ ಆಗೋದಿಲ್ಲ. ನಾನಂತೂ ಯಾವಾಗಲೂ ಹೀಗೆ ಮಸಾಲೆ ಕುದಿಸ್ಕೊಂಡೆ ಮೀನನ್ನು ಸೇರಿಸೋದು, ಅವಾಗ ಚೆನ್ನಾಗಾಗತ್ತೆ. ನಾನಿಲ್ಲಿ ಒಂದೆರಡು ಜುಮ್ಮನ್ಕಾಯನ್ನು ಬಳಸಿದ್ದೀನಿ, ಆದರೆ ಇದು ಫಸ್ಟಿಗೆ ಹಾಕಬೇಕಿತ್ತು, ನನಗೆ ಮರ್ತ್ಕೊಂಡ್ಬಿಟ್ಟೆ ಜುಮ್ಮನ್ಕಾಯಿ ಹಾಕಲಿಕ್ಕೆ. ಹಾಗಾಗಿ ಒಂದು ಕುದಿ ಬಂದ ನಂತರ ನೋಡಿ ಈಗ ಜುಮ್ಮನ್ಕಾಯನ್ನು ಸೇರಿಸ್ತಾ ಇದ್ದೀನಿ. ಫಸ್ಟೇ ಮಸಾಲೆ ಎತ್ತುವಾಗಲೇ ಹಾಕಬೇಕದು, ಜಪ್ಪಿ ಹಾಕಬೇಕು. ಕೆಲವರು ರುಬ್ಬಲಿಕ್ಕೆ ಹಾಕ್ತಾರೆ, ನಾನು ಈ ರೀತಿ ಮೇಲಿಂದನೇ ಹಾಕ್ತೀನಿ. ಈಗ ಚೆನ್ನಾಗಿ ಕುದಿದ ನಂತರ ಮೀನನ್ನು ಸೇರಿಸ್ಕೊಳ್ಬೇಕು ಸಾರಿಗೆ. ಮಸಾಲೆ ಚೆನ್ನಾಗಿ ಕುದಿಬೇಕು, ಆನಂತರ ಒಂದು ಕುದಿ ಬಂದರೆ ಸಾಕಾಗತ್ತೆ. ಮಸಾಲೆ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಮಸಾಲೆನೇ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆನಂತರ ಮೀನು ಹಾಕಿದ ನಂತರ ಒಂದು ಐದು ನಿಮಿಷ ಕುದಿಸಿ ಸಾಂಬಾರನ್ನು ಮುಚ್ಚಿಟ್ರೆ ಘಮ ಘಮ ಅಂತಿರುವಂತಹ ಸಾಂಬಾರು ರೆಡಿ ಆಗುತ್ತೆ ನೋಡಿ. ಇವತ್ತಿಗೆ ಶನಿವಾರಕ್ಕೆ ಬಂಗಡ ಮತ್ತು ಪ್ರಾನ್ಸ್ ಫ್ರೈ.